ಪುತ್ರನಿಗೆ ಗಣವೇಶ ಹಾಕಿಸಿದ ಶಾಸಕ ಸುನಿಲ್ ಕುಮಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ಗೆ ಸಚಿವ Priyank Kharge ಅವರು ಟಾಂಗ್ ಕೊಟ್ಟಿದ್ದಾರೆ. ಒಂದು ದಿನ ಗಣವೇಶ ಹಾಕಿದ್ರೆ ಅಲ್ಲ, ತ್ರಿಶೂಲ ದೀಕ್ಷೆಯನ್ನ ಕೊಡಿಸಿ ಶಾಲಾ ಕಾಲೇಜನ್ನ ಬಿಡಿಸಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ತಮ್ಮ ಮಗನಿಗೆ ಗಣವೇಶವನ್ನ ಹಾಕಿಸಿದಂತಹ ಶಾಸಕ ಸುನಿಲ್ ಕುಮಾರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ Priyank Kharge ಟಾಂಗ್ ಕೊಟ್ಟಿದ್ದಾರೆ. ಒಂದಿನ ಗಣವೇಶ ಹಾಕಿದ್ರೆ ಅಲ್ಲ, ತ್ರಿಶೂಲ ದೀಕ್ಷೆ ಕೊಡಿಸಿ, ಶಾಲಾ ಕಾಲೇಜನ್ನ ಬಿಡಿಸಿ, ಶಾಖೆಗೆ ಕಳಿಸಿ, ಪೂರ್ಣ ಪ್ರಮಾಣದ ಕಾರ್ಯಕರ್ತನನ್ನಾಗಿ ಮಾಡಿ. ಅವರು ಹೇಳ್ತಾರೆ ಕುಟುಂಬ ರಾಜಕಾರಣ ಅಂತ. ಹಾಗಾದ್ರೆ ಯಡಿಯೂರಪ್ಪ ಕುಟುಂಬ ಏನು? ಇವರಿಗೆ ಸಿಗ್ಬೇಕಿತ್ತಂತೆ ರಾಜ್ಯಾಧ್ಯಕ್ಷ ಸ್ಥಾನ. ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಯಾಕೆ ರಾಜೀನಾಮೆ ಕೊಟ್ರು? ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಯಾಕೆ ಹೇಳಿದ್ರು ಅಂತ ಬೆಂಗಳೂರಲ್ಲಿ ಸಚಿವ Priyank Kharge ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. I T B T ಸಚಿವರಾದಂಥ Priyank Kharge ಅವರು ಪದೇ ಪದೇ ಈ ವಿಚಾರವನ್ನ ಹೇಳ್ತಾ ಇದ್ರು. ಆರ್ ಎಸ್ ಎಸ್ ನಲ್ಲಿ ಯಾಕೆ ತಮ್ಮ ತಮ್ಮ ಮಕ್ಕಳಿಗೆ, ಅವರ ಕುಟುಂಬಸ್ಥರಿಗೆ ಅವರು ಈ ಕಳಿಸಲ್ಲ ಅಂತೇಳಿ, ಗಣವೇಷಧಾರಿಗಳು ಯಾಕೆ ಅವ್ರಿಗೆ ಯಾಕೆ ಗಣವೇಶವನ್ನ ತೊಡಸಲ್ಲ, ಈ ಥರದ್ದೆಲ್ಲ ಪ್ರಶ್ನೆಗಳು ಮಾಡ್ತಾ ಇದ್ರು. ಯಾಕೆ ಬಡವರ ಮಕ್ಕಳು ಟಾರ್ಗೆಟ್ ಮಾಡ್ತೀರಿ? ಆ ಥರದ್ದು ನಿಮ್ಗೆ ಆ ಥರದ್ದು ನಿಲುವಿದ್ರೆ ನಿಮ್ಮ ಮಕ್ಕಳಿಗೂ ನೀವು ಮಾಡಿಸ್ಬೋದಲ್ಲ. ಒಂದೊಂದು ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಂಗ್ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ Priyank Kharge ಅವರು. ಒಂದಿನ ಹಾಕ್ಸೋದಲ್ಲ, ತ್ರಿಶೂಲ ದೀಕ್ಷೆ ಕೊಡಿಸ್ಬೇಕು, ಶಾಲೆ ಕಾಲೇಜನ್ನ ಬಿಡಿಸಿ ಶಾಖೆ ಕಳಿಸ್ಬೇಕು, ಪೂರ್ಣ ಪ್ರಮಾಣದ ಕಂಪ್ಲೀಟ್ ಆಗಿ ಆತನನ್ನ ಕಾರ್ಯಕರ್ತನನ್ನಾಗಿ ಮಾಡಿ. ಒಂದೊಂದು ಕಡೆ ಕುಟುಂಬ ರಾಜಕಾರಣದ ವಿಚಾರವಾಗಿಯೂ ಕೂಡ ಮಾತನಾಡಿದ್ದಾರೆ Priyank Kharge ಅವರು. ಯಡಿಯೂರಪ್ಪ ಕುಟುಂಬ ಏನು, ರಾಜ್ಯ ರಾಜ್ಯಾಧ್ಯಕ್ಷ ಸ್ಥಾನ ಇದೆಯಲ್ಲ ಅದು ಇವ್ರಿಗೆ ಸಿಗ್ಬೇಕಿತ್ತಂತೆ, ಈ ಥರದ್ದೆಲ್ಲ ಹೇಳಿದ್ರಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ರು ಯಾಕೆ? ಇದೆಲ್ಲ ಪ್ರಶ್ನೆ ಮಾಡಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಬೆಂಗಳೂರಲ್ಲಿ ಸಚಿವ Priyank Kharge ಅವರು.
ಕೆಳಗಿನ ಮನೆಯಲ್ಲಿ ಇವರು ನಮ್ಮ ವಿರೋಧ ಪಕ್ಷದ ಉಪನಾಯಕರು ಯಾರ ಮಗ? ನಿಮ್ಮ ಬಿ ಜೆ ಪಿ ಅಧ್ಯಕ್ಷರು ಇವಾಗ ಯಾರ ಮಗ?
ಏನು ಅಷ್ಟು ಅಂದರೆ ನೀವಾಗಬೇಕಾಗಿರೋ ಅವರೇ ಆಗಬೇಕಾಗಿತ್ತಂತಲ್ಲ ಬಿ ಜೆ ಪಿ ಅಧ್ಯಕ್ಷರು ಸುನೀಲ್ ಅವರು, ವಿಜೇಂದ್ರ ಅವ್ರು ಹೆಂಗಾದರು? ನನಗೆ ಬೇಜಾರಾಗ್ಬಿಟ್ಟಿದೆ, ನಾನು ಜನರಲ್ ಸೆಕ್ರೆಟರಿಯಿಂದ ದೂರ ಉಳಿತೀನಿ ಅಂತ ಹೇಳಿದ್ದು ನಾನು ಅವರ ಎಲ್ಲ ಹೆಂಗೆ ಮರೀತಾರೆ ಇವರೆಲ್ಲರೂ? ಆಮೇಲೆ ನಾನು ಈಗಲೂ ಅದೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಯಾವುದೋ ಒಂದು ದಿನ ಫೋಟೋ ತೆಗ್ಸೋದಲ್ಲ, ಕೊಡಿ ತ್ರಿಶೂಲ್ ದೀಕ್ಷೆ ಕೊಡಿ, ರಾತ್ರಿ ಹೊತ್ತು ಗೋರಕ್ಷಣೆಗೆ ಬಿಡಿ, ಅವರಿಗೆ ಸ್ಕೂಲಿಂದ ಬಿಡಿಸಿ, ಕಾಲೇಜಿಂದ ಬಿಡಿಸಿ, ಬಿಸ್ನೆಸ್ಸಿಂದ ಬಿಡಿಸಿ, ಶಾಖೆನಲ್ಲಿ ಫುಲ್ ಟೈಮ್ ಕಾರ್ಯಕರ್ತರಾಗಿ, ಆಮೇಲೆ ನೀವು ನಮಗೆ ಬಂದು ಉಪದೇಶ ಮಾಡಿ. ಕುಟುಂಬದ ರಾಜಕೀಯ ಬಗ್ಗೆ ಮಾತಾಡೋಂಗಿದ್ರೆ ಸ್ವಲ್ಪ ದಯವಿಟ್ಟು ನೀವು ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿದ್ದೀರಾ ಮೇಲ್ಮನೆಯಲ್ಲಿ ಮತ್ತು ಕೆಳಗಿನ ಮನೆಯಲ್ಲಿ ನೋಡಿಬಿಟ್ಟು ಆಮೇಲೆ ಚರ್ಚೆಗೆ ಬರೋಕ್ಕೆ ತಯಾರಿದ್ದೀನಿ ನಾನು. No problem with that at all. ಈಗ ಪ್ರಾಬ್ಲಮ್ ಏನಿದೆ ಅಂದರೆ ಬಿ ಜೆ ಪಿಯವರು ಅವರ ಇತಿಹಾಸದಲ್ಲೇ ವೀಕ್ ಅವರು. ಶ್ರೀ ರಾಘವೇಂದ್ರ ಅವರ ತಂದೆಯವರಾದಂಥ ಯಡಿಯೂರಪ್ಪ ಅವರು ವೇದಿಕೆ ದಿವಂಗತ ಅನಂತಕುಮಾರ್ ಅವ್ರ ಜೊತೆ ಹಂಚ್ಕೊಂಡಾಗ ಏನು ಮಾತಾಡಿದ್ರು? ಮುಖ್ಯಮಂತ್ರಿ ಹಂಗೆ ಆಗಿಲ್ಲಪ್ಪ ನಾವು.